ಈಗಾಗಲೇ ನಮ್ಮ ರಾಷ್ಟ್ರೀಯ ನಾಯಕರು ರಘಣ್ಣವರು, ನಮ್ಮ ಜಿಲ್ಲಾ ನಾಯಕರು ಸತೀಶ್ ಅವರು, ನಮ್ಮ ಈಗಿನ ಒಂದು ತಾಲೂಕಿನಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಕೈಗಾರಿಕಾ ಸ್ಥಾಪನೆ ಅಥವಾ ಕಂಪನಿಗಳನ್ನ ಸ್ಥಾಪನೆ ಮಾಡದಿದ್ರೆ ನಾವು ಇಡೀ ರಾಜ್ಯದಲ್ಲಿ ಮೂಡಲಬಾಗಿಲು MULBAGAL ಅಭಿವೃದ್ಧಿ ಸ್ಥಾನದಲ್ಲಿ ಇರ್ತಾ ಇತ್ತು. ಇಲ್ಲಿರ್ತಕ್ಕಂಥ ಯುವಕರು ನಿರುದ್ಯೋಗವನ್ನ ಏನ ಅನುಭವಿಸುವಂತ ವ್ಯವಸ್ಥೆ ಇರ್ತಾ ಇರ್ಲಿಲ್ಲ. ರೈತರ ಮಕ್ಕಳು ಸಮೃದ್ಧವಾಗಿ ಬೆಳಿಬೋದಾಗಿತ್ತು. ಅಂತ ಒಂದು ಕಂಪನಿಯನ್ನ ನಾವು ಉಳಿಸ್ಕೊಳ್ಳಿಲ್ಲ ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ಒಂದಷ್ಟು ವರದಿಯನ್ನ ಕೊಟ್ಟಿದ್ದಾರೆ. ಆದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ರೈತರ ಹಿತಾಸಕ್ತಿನೇ ಮುಖ್ಯ. ರೈತರ ಭೂಮಿಗಳನ್ನು ಬಿಟ್ಟು ಹೊರತುಪಡಿಸಿ ಏನು ಸರ್ಕಾರಿ ಭೂಮಿಗಳು ಇರೋದ್ರಿಂದ ಈ ಒಂದು ಕಂಪನಿ ಈ ಅನುಷ್ಠಾನಕ್ಕೆ ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು ಅನ್ನೋ ಒಂದು ಒಂದು ಆಲೋಚನೆ. ಮತ್ತು ಇನ್ನೊಂದು ಕಡೆ ರೈತರು ಕೂಡ ಎಲ್ಲಾದ್ರೂ ಒಂದು ಪೆಟ್ಟಾಗ್ತದ ಅಥವಾ ರೈತರಿಗೆಲ್ಲಾದ್ರೂ ತೊಂದರೆ ಆಗ್ತದ ಅಥವಾ ರೈತರ ಭೂಮಿಗಳನ್ನು ಕಿತ್ಕೊಳ್ಳೋ ಅಂತ ಒಂದು ಆಲೋಚನೆ ಎಲ್ಲಾದ್ರೂ ಇದೆಯಾ, ಇದನ್ನು ಕೂಡ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಆದ್ರೆ ಇಲ್ಲಿ ನಮ್ಮ ಹಿರಿಯರು ಹೇಳಿದಂಗೆ ರೈತರ ಭೂಮಿಗಳನ್ನ ಕಬಳಿಸುವಂತ ವ್ಯವಸ್ಥೆ ಇಲ್ಲಿಲ್ಲ. ಸರ್ಕಾರಿ ಭೂಮಿನೇ ಏಳುವರೆ ಸಾವಿರ ಎಕರೆ ಇದೆ ಅಂತ ಹೇಳಿದ್ರು. ಯಾಕೋ ಏನೋ ಈ ಮೊದಲು ಇದ್ದಂತ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಆಸಕ್ತಿ ಯಾಕೆ ಕೊಡ್ಲಿಲ್ಲ? ಎಂ ಪಿಗಳು, ಎಂ ಎಲ್ ಎಗಳು ಬಂದಂತ ಕರ್ನಾಟಕ ಸರ್ಕಾರದಲ್ಲಿ ಇದ್ದಂತ ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಸರ್ಕಾರಗಳಾಗ್ಲಿ ಇದ್ರ ಬಗ್ಗೆ ಆಸಕ್ತಿ ಕೊಟ್ಟು ಇದಕ್ಕೆ ಚಾಲನೆ ಕೊಡ್ಬೋದಾಗಿತ್ತಲ್ಲ. ನಾವು ಮೊನ್ನೆ ತಾನೇ ಕೇಳ್ದಂಗೆ ದೇವರಸಂದ್ರ ಆ ಭಾಗದಲ್ಲಿ ಅದು ಇಂಡಸ್ಟ್ರಿಯಲ್ ಏರಿಯಾ ಆಗ್ತದೆ ಅಂತ ಹೇಳಿದ್ರು. ಕುರುಬನಹಳ್ಳಿ ಗೇಟು ಆ ಭಾಗದಲ್ಲೂ ಕೂಡ ಒಂದಷ್ಟು ಇಂಡಸ್ಟ್ರಿಯಲ್ ಏರಿಯಾ ಆಗಿ ಅಲ್ಲಿರ್ತಕ್ಕಂಥ ಸುತ್ತಮುತ್ತಲು ಇರ್ತಕ್ಕಂಥ ಗ್ರಾಮಗಳಲ್ಲಿ ಮತ್ತು ಯುವಕರಿಗೆ ಏನೇ ಏನು I T I, diploma ಅಂತ ಮಾಡಿರ್ತಕ್ಕಂಥವ್ರಿಗೆ ಆದ್ಯತೆ ಸಿಕ್ಕಿದ್ರೆ ಆ ಕುಟುಂಬಗಳಿಗೆ ಒಂದು ಆಧಾರ ಸ್ತಂಭ ಆಗ್ತಾ ಇದ್ರು. ಆರ್ಥಿಕವಾಗಿ ಆ ಕುಟುಂಬಗಳು ಇದನ್ನ ಮೇಲೆ ಬರಬಹುದಾಗಿತ್ತು ಅನ್ನೋ ಆಲೋಚನೆಯಲ್ಲಿ ಕೂಡ ನಾವು ಕೆಲವು ದಿವಸ ಅಂತ ಒಂದು ಆಸೆಯಲ್ಲಿ ಕೂಡ ಉಳಿದಿದ್ವಿ. ಆದ್ರೆ ಅದು ಕೂಡ ನಮಗೆ ಕೈ ಎಟಕಲಿಲ್ಲ. ಈಗ ಈಗ ತಾನೇ ನಮ್ಮ ರಘಣ್ಣವರು, ಸತೀಶ್ ಅವರು ಹೇಳಿದಂಗೆ N I M Z Z ಏನು ಅದರ ಅನುಷ್ಠಾನ, ಅದರ ಅಸ್ತಿತ್ವ ಬರೋದ್ರಿಂದ ನಮ್ಮ ತಾಲೂಕಿನ ರೈತರಿಗೆ ಮತ್ತು ರೈತರ ಮಕ್ಕಳಾಗಿರ್ತಕ್ಕಂಥ ನಿರುದ್ಯೋಗಿ ಯುವಕರಿಗೆ, ವಿದ್ಯಾವಂತರಿಗೆ ಏನು ಇವ್ರಿಗೆಲ್ಲರೂ ಕೂಡ ಅನುಕೂಲ ಆಗೋದಾದ್ರೆ ಅದನ್ನ ನಾವೆಲ್ಲರೂ ಕೂಡ ಸಂಪೂರ್ಣ ಇಡೀ ತಾಲೂಕಿಗೆ ಅದನ್ನು ಒಪ್ಪಿಕೊಂಡು ಅದನ್ನು ತಕೋಬೇಕು. ನಾವು ಎರಡು ಮಾತಿಲ್ಲ. ಅದಕ್ಕಾಗಿ ಬೇಕಾದ್ರೆ ಒಂದು ವ್ಯವಸ್ಥಿತವಾಗಿ ಒಂದು ಹೋರಾಟ ಕೂಡ ರೂಪಿಸುವಂಥದ್ದು ಆಗಬೇಕಾಗಿದೆ. ನಿಜವಾಗ್ಲೂ ಕೂಡ ಈ ಮೊದಲು ಇದ್ದಂತ ಜನಪ್ರತಿನಿಧಿಗಳ ಒಂದು ಬೇಜವಾಬ್ದಾರಿತನದಿಂದ ನಾವು ಈ ತಾಲೂಕಲ್ಲಿ ಇಷ್ಟು ಹಿಂದುಳಿದ ಹಿಂದುಳಿದಿರಬೇಕಾಯಿತು. ವಿದ್ಯಾರ್ಥಿಗಳಾಗ್ಲಿ, ಯುವಕರಾಗ್ಲಿ ಮತ್ತು ರೈತರಾಗ್ಲಿ. ಇವತ್ತು ರೈತರು ಬೆಳೆದಂತ ಎಷ್ಟೋ ಬೆಳೆಗಳು ಟಮಾಟೆಗೆ ಬೆಳೆ ಇಲ್ಲದೆ ಇವತ್ತು ಇಟ್ಕೊಂಡು ಈ ತಿಪ್ಪೆ ಗುಂಡುಗಳು ಸುರಿತಾ ಇದ್ದಾರೆ. ಇಂಥದಕ್ಕೆಲ್ಲ ಕೂಡ ಪರಿಹಾರ ಕಂಡುಕೊಳ್ಳಕ್ಕಾಗಿಲ್ಲ ನಮ್ಮ ಸರ್ಕಾರ. ಕನಿಷ್ಠ ಪಕ್ಷ ಇಂಥದ್ದನ್ನಾದ್ರೂ ಅನುಷ್ಠಾನಕ್ಕೆ ತಂದು ರೈತರ ಮಕ್ಕಳಿಗೆ ಒಳ್ಳೆ ಭವಿಷ್ಯತ್ತು ರೂಪಿಸುವಂಥದ್ದು, ನಿರುದ್ಯೋಗಿಗಳಿಗೆ ಕೆಲಸ ಕೊಡುವಂತ ಕೆಲಸ ಆಗಲಿ ಅನ್ನೋ ಒಂದು ಅಭಿಲಾಷೆ ನಮ್ಮಲ್ಲಿ ಈಗೂ ಕೂಡ ಇದೆ. ಅದ್ರ ಬಗ್ಗೆ ಸಂಪೂರ್ಣವಾಗಿ ನಾವು ಇದನ್ನ ಕೂಲಂಕುಷವಾಗಿ ಪರಿಶೀಲಿಸಿ ತಾಲೂಕಿನಲ್ಲಿ ಇದರ ಅವಶ್ಯಕತೆ ಇರೋದ್ರಿಂದ ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಇದನ್ನ ಬೇಡಿಕೆ ಇಟ್ಟು ಸರ್ಕಾರವನ್ನು ಒತ್ತಾಯಿಸುವುದರಲ್ಲಿ ತಪ್ಪೇನಿಲ್ಲ ಅಂತ ಅನಿಸ್ತದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಒಳ್ಳೆ ಒಂದು ವಾತಾವರಣ ಕೂಡಿ ಬರ್ಲಿಕ್ಕೆ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅನ್ನೋದು ನನ್ನ ಅಭಿಲಾಷೆ.